ಕೆಲವೇ ಸಮಯದಲ್ಲಿ ಈ DFA ಮೈದಾನದಲ್ಲಿ ಕ್ರೀಡಾಕೂಟದ ಧ್ವಜಾರೋಹಣದ ಮೂಲಕ ಕಾರ್ಯಕ್ರಮ ಆರಂಭವಾಗಲಿಕ್ಕಿದೆ. ತಾವೆಲ್ಲರೂ ಶಿಸ್ತುಬದ್ಧವಾಗಿ ಸಾಲಿನಲ್ಲಿ ನಿಂತು. ಈ ಮೈದಾನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಪೊಲೀಸ್ ಅಧೀಕ್ಷಕರು, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು, ಮಾನ್ಯ ಸಹಾಯಕ ಆಯುಕ್ತರು ಸಿರ್ಸಿ, ಮಾನ್ಯ ಸಹಾಯಕ ಆಯುಕ್ತರು ಕುಮಟಾ, ಮಾನ್ಯ ಭೂ ದಾಖಲೆಗಳ ಉಪನಿರ್ದೇಶಕರು ಉತ್ತರ ಕನ್ನಡ ಅವರೊಂದಿಗೆ ಹಾಗೆ Executive Director WCPM Dandeli Shri Rajendra Jain ಇವರು ಕೂಡ ಉಪಸ್ಥಿತರಿದ್ದಾರೆ. ಸ್ವಾಗತಿಸಿ.
ಸರ್.
ಪರೇಡ್ ಸಾವಧಾನ್. ಆತ್ಮೀಯರೇ, ಇಂದು ತಾವೆಲ್ಲರೂ ಕಂದಾಯ ಇಲಾಖೆ ದಿನಾಚರಣೆಯ ಅಂಗವಾಗಿ ಇಲಾಖಾ ಮಟ್ಟದ ಜಿಲ್ಲಾ ಹಂತದ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ನಮ್ಮೂರಾದ ನೈಸರ್ಗಿಕ ಸುಂದರ ಪರಿಸರವಾದ ದಾಂಡೇಲಿಗೆ ಆಗಮಿಸಿದ್ದೀರಿ. ಇಲ್ಲಿ ಸೇರಿರುವ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳಿಗೆ ಮೊದಲನೆಯದಾಗಿ ಕಂದಾಯ ಇಲಾಖೆ ದಿನಾಚರಣೆಯ ಶುಭಾಶಯಗಳು. ಈ 2 ದಿನ ತಾವು ವಿವಿಧ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷದಾಯಕವಾಗಿ ಪಾಲ್ಗೊಂಡು ಸವಿನೆನಪುಗಳೊಂದಿಗೆ ಹಿಂತಿರುಗುವಿರಿ. ಈ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ತಮ್ಮೆಲ್ಲರ ಮನೋಲ್ಲಾಸ ಹೆಚ್ಚಲಿ ಎಂದು ಹೇಳುತ್ತಾ, ದೇವರಲ್ಲಿ ಪ್ರಾರ್ಥಿಸುತ್ತಾ ಇಂದಿನ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಹೋಗೋಣ. ಅದಕ್ಕೂ ಪೂರ್ವದಲ್ಲಿ ಮಾನ್ಯ ತಹಶೀಲ್ದಾರ್ ಆದಂಥ, ದಾಂಡೇಲಿಯ ತಹಶೀಲ್ದಾರ್ ಆದಂಥ ಶ್ರೀ ಶೈಲೇಶ್ ಪರಮಾನಂದ್ ಸರ್ ಅವರು ಸರ್ವರನ್ನ ಸ್ವಾಗತಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
Good morning one and all. ಸರ್ವರಿಗೂ ಶುಭ ಮುಂಜಾನೆ. ಉತ್ತರ ಕನ್ನಡ ಜಿಲ್ಲೆಯ ಕಂದಾಯ ಇಲಾಖೆಯ ದಿನಾಚರಣೆಯನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಇಂದು ಮತ್ತೆ ನಾಳೆ ದಾಂಡೇಲಿಯಲ್ಲಿ ನೆರವೇರಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿದಂತ ಶ್ರೀಮತಿ ಲಕ್ಷ್ಮೀಪ್ರಿಯ ಮೇಡಮ್ ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದಂಥ ಶ್ರೀಯುತ ಸಾಜಿದ್ ಅಹಮದ್ ಸರ್ ಅವರಿಗೂ ಸಹಿತ ನಾನು ಎಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯ ಸಹಾಯಕ ಆಯುಕ್ತರು ಕುಮಟಾ ಹಾಗೂ ಪ್ರಭಾರಿ ಕಾರವಾರ ಉಪವಿಭಾಗದ ಆದಂಥ ಶ್ರೀಯುತ ಶ್ರವಣ್ ಕುಮಾರ್ ಸರ್ ಅವರಿಗೂ ಸಹಿತ ನಾನು ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಾನ್ಯ ಯಲ್ಲಾಪುರ ತಹಸೀಲ್ದಾರಂತ ಪ್ರೊಬೇಷನರ್ IAS ಆದಂಥ ಶ್ರೀಮತಿ ಜುಫಿಸಾ ಅವರು ಸಹಿತ ನಾನು ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. WCPM ಕಾರ್ಯನಿರ್ವಾಹಕ ನಿರ್ದೇಶಕರಾದಂಥ ಶ್ರೀಯುತ ರಾಜೇಂದ್ರ ಸರ್ ಅವರಿಗೂ ಸಹಿತ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶಿರಸಿ ಉಪವಿಭಾಗದ ಸಹಾಯಕ ಆಯುಕ್ತರಾದಂಥ ಶ್ರೀಯುತ ಚಂದ್ರಶೇಖರ್ ಸರ್ ಅವರಿಗೂ ಸಹಿತ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. Dandeli ಉಪವಿಭಾಗದ DYSP ಆದಂಥ ಶ್ರೀಯುತ ಶಿವಾನಂದ್ ಸರ್ ಅವರಿಗೂ ಸಹಿತ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ 11 ತಾಲೂಕಿನ ಎಲ್ಲ ತಹಸೀಲ್ದಾರ್ಗೂ ಸಹಿತ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಆಗಮಿಸಿದ ಎಲ್ಲ ಉಪನಿರ್ದೇಶಕರು ಸಂದೀಪ್ ಸರ್ ಅವರಿಗೂ ಸಹಿತ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಜಿಲ್ಲೆಯ ಯಾವತ್ತು ಕಂದಾಯ ಇಲಾಖೆ ಹಾಗೂ ಭೂಮಾಪನ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ, ಅವರು ಇವರು ಎಲ್ಲ ಎನ್ನದೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ಸರ್ವರಿಗೂ ಸ್ವಾಗತವನ್ನ ಕೋರಿದಂತ ಮಾನ್ಯ ತಹಶೀಲ್ದಾರ್ ಆದಂಥ ದಾಂಡೇಲಿಯ ತಹಶೀಲ್ದಾರ್ ಆದ ಶ್ರೀ ಶೈಲೇಶ್ ಪರಮಾನಂದ ಸರ್ ಅವರಿಗೂ ಕೂಡ ಸ್ವಾಗತ. ಈಗ ಕ್ರೀಡಾ ಧ್ವಜಾರೋಹಣ. ಪರೇಡ್ ಸಾವಧಾನ್, leader to report. Parade, national anthem, begin.
Jana Gana Mana अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा।
विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
ಪರೇಡ್ ವಿಶ್ರಾಮ್. ಕ್ರೀಡಾ ಧ್ವಜಾರೋಹಣವನ್ನು ನೆರವೇರಿಸಿದಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಂದನೆಗಳು. ಈಗ ಸಾಂಕೇತಿಕವಾಗಿ ಪಾರಿವಾಳವನ್ನ ಹಾರಿ ಬಿಡುವ ಮೂಲಕ ಅಧಿಕೃತವಾಗಿ ಕ್ರೀಡಾಕೂಟವನ್ನ ಉದ್ಘಾಟಿಸಲಿದ್ದಾರೆ ಮಾನ್ಯ ಜಿಲ್ಲಾ ಹಂತದ ಎಲ್ಲ ಅಧಿಕಾರಿಗಳು. ದಯಮಾಡಿ ಸೇರಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಸಹಾಯಕ ಆಯುಕ್ತರು ಸೇರಿ ಪಾರಿವಾಳವನ್ನ ಹಾರಿ ಬಿಡುವ ಮುಖಾಂತರ, ಪಾರಿವಾಳ ಶಾಂತಿ ದ್ಯೋತಕ, ಈ ಶಾಂತಿ ದ್ಯೋತಕದ ಅಂಗವಾಗಿ ಪಾರಿವಾಳವನ್ನ ಹಾರಿ ಬಿಡುವ ಮುಖಾಂತರ ಈ ಕ್ರೀಡಾಕೂಟಕ್ಕೆ ಶುಭವನ್ನ ಕೋರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಚಪ್ಪಾಳೆ ಮೂಲಕ ಮತ್ತೊಮ್ಮೆ. ವಂದನೆಗಳು. ಈಗ
आजा आजा जिंदगानी के तले, जरी वाले नीले आसमाने के तले।
ಈ ಕ್ರೀಡಾ ಪ್ರತಿಜ್ಞೆಯನ್ನ ನಿವೃತ್ತ ದೈಹಿಕ ಶಿಕ್ಷಕರಾದ ಶ್ರೀ ಎಚ್ ಎಸ್ ಸುದ್ದಂಡಿ ಅವರು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿ.
ನಾನು ಹೇಳಿದಂತೆ ಹೇಳಬೇಕು. ಇಂದು ನಡೆಯುವ 25-26ನೇ ಸಾಲಿನ ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ಮನೋಭಾವದಿಂದ ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ತೀರ್ಪುಗಾರರು ನೀಡುವ ತೀರ್ಪಿಗೆ ಅನುಗುಣವಾಗಿ ಯಾವುದೇ ರೀತಿಯ ಅನುಚಿತ ವರ್ತನೆ ತೋರದೆ ಕ್ರೀಡೆಯ ಹಿರಿಮೆಗಾಗಿ ತಾಲೂಕಿನ, ಜಿಲ್ಲೆಯ, ರಾಜ್ಯ ಮಟ್ಟದ ಉನ್ನತಿಗಾಗಿ ಶಿಸ್ತುಬದ್ಧವಾಗಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತೇವೆಂದು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್. ಹಾತ್ ನಿಚೆ.
ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದಂತ ಶ್ರೀ ಎಚ್ ಎಸ್ ಸುದ್ದಂಡಿ ಸರ್ ಅವರಿಗೆ ವಂದನೆಗಳು. ಈಗ ಧ್ವಜಾರೋಹಣವನ್ನ ನೆರವೇರಿಸಿದಂತ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕ್ರೀಡಾಕೂಟವನ್ನು ಉದ್ದೇಶಿಸಿ ಶುಭ ಸಂದೇಶವನ್ನ ನೀಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಅಪರ ಜಿಲ್ಲಾಧಿಕಾರಿಗಳು, ಎಸಿ ಅವರು, ತಹಶೀಲ್ದಾರ್ ಅವರು, ಇಲ್ಲಿ ಆಗಮಿಸಿರುವ ಎಲ್ಲ ಹಿರಿಯರು, ಪೊಲೀಸ್ ಇಲಾಖೆ ಇಂದ ಕೂಡ ಬಂದಿದ್ದಾರೆ. ಇಲ್ಲಿ ನಮ್ಮ ಎಲ್ಲ ಆಫೀಸರ್ಸ್ ಮತ್ತೆ ಸ್ಟಾಫ್, ಮಾಧ್ಯಮದವರು ಎಲ್ಲರಿಗೂ very good morning. First of all, ತುಂಬಾ ಖುಷಿ ಅನಿಸ್ತಾ ಇದೆ ತಮ್ಮ ಎಲ್ಲರಿಗೂ. ಈ ತರ ಒಟ್ಟಿಗೆ ನಾವು ಯಾವಾಗಲೂ ನೋಡಿಲ್ಲ. ಲಾಸ್ಟ್ ಟೈಮ್ ಒಂದು ವಿಎಒಸ್ ಎಲ್ಲ ಸೇರಿ ರೆವೆನ್ಯೂ ಡೇಗೆ ಡಿಸಿ ಆಫೀಸಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಆವಾಗ ಕೂಡ very minimal people, 50-60 people ಅಷ್ಟೇ ಬಂದಿದ್ರು. ಇವತ್ತು ಇಷ್ಟು ಜನ ಸೇರಿ ಒಟ್ಟಿಗೆ ನಾವೆಲ್ಲರೂ ಮೀಟ್ ಮಾಡ್ತಾ ಇರೋದು ಫಸ್ಟ್ ಆಫ್ ಆಲ್ ತುಂಬಾ ಖುಷಿ ಅನಿಸ್ತಾ ಇದೆ. ಆಲ್ಮೋಸ್ಟ್ 4 ವರ್ಷ ನಂತರ ಈ ಒಂದು ಪ್ರೋಗ್ರಾಮ್ ಅನ್ನು ಮಾಡ್ತಾ ಇದ್ವಿ. ತುಂಬಾ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಅದು ಪೋಸ್ಟ್ಪೋನ್ ಆಗ್ತಾನೆ ಬಂತು. ಲಾಸ್ಟ್ ಇಯರ್ ಕೂಡ ಪ್ಲಾನ್ ಮಾಡಿದ್ವಿ, because of various reasons ನಮಗೆ ಮಾಡ್ಲಿಕ್ಕೆ ಆಗಿಲ್ಲ. ಲಾಸ್ಟ್ ಟೈಮ್ ಮುರಳಿ ಸರ್ ಇರುವಾಗ ಆಗಿತ್ತು. ಈಗ ನೆಕ್ಸ್ಟ್ ಈ ವರ್ಷ ತುಂಬಾ ಸಂತೋಷದಿಂದ ನಾವು ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೀವಿ. ಇವತ್ತು ನಮಗೆ ಒಂದು ಒಳ್ಳೆಯ ಅವಕಾಶ ಆಗಿದೆ ತಮ್ಮೆಲ್ಲರ ಜೊತೆಗೆ ನಮಗೆ ಇಂಟ್ರಾಕ್ಟ್ ಮಾಡೋದಕ್ಕೆ, ನೀವು ಒಬ್ಬೊಬ್ಬರು ಇಂಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ. ಸುಮಾರು ಜನ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಬಂದಿದ್ದೀರಾ, ಅವ್ರಿಗೆ ಪರಿಚಯ ಆಗೋದಕ್ಕೆ, ಎಲ್ಲರೂ ಒಂದು ಫ್ಯಾಮಿಲಿ ಆಗಿ ನಾವೆಲ್ಲರೂ ಸೇರಿ ಇರೋದಕ್ಕೆ ಈ ಒಂದು 2 ದಿನ ನಮಗೆ ಒಂದು ಅವಕಾಶ ಸಿಕ್ಕಿದೆ. ಸ್ಪೋರ್ಟ್ಸ್ ಇಂದ ನಾವು ಸಾಕಷ್ಟು ವಿಷಯ ಲರ್ನ್ ಮಾಡ್ಬೋದು. ನೀವು ಇವತ್ತು ಏನು ಪ್ಲೆಜ್ ಮಾಡಿದಿರೋ ಅದು ಪ್ರಕಾರ ಫೇರ್ ಆಗಿ, ಕಾಂಪಿಟೇಟಿವ್ ಆಗಿ ಎಲ್ಲ ಪಾರ್ಟಿಸಿಪೇಟ್ ಮಾಡಬೇಕು. ಇಲ್ಲಿ ನಮ್ಮ AC sir ಇದ್ದಾರೆ, ಒಂದು ಕ್ಯಾಚ್ ಮಿಸ್ ಮಾಡೋಣ, ADC ಆಡ್ತಾ ಇದ್ದಾರೆ, ಒಂದು ಎರಡು ರನ್ ಕಡಿಮೆ ಮಾಡೋಣ, ಆ ಥರ ಏನೂ ಇಲ್ಲ. ಏನು ಹೈರಾರ್ಕಿ ಇಲ್ಲ, ಏನು ಇವರು ನಮ್ಮ ಆಫೀಸರ್ ಸೀನಿಯರ್ ಅಂತ ಏನು ನೋಡೋದು ಬೇಡ. ತುಂಬಾ ಕಾಂಪಿಟೇಟಿವ್ ಸ್ಪಿರಿಟ್ ಇದೆ. ಎಲ್ಲರೂ ಕೂಡ ಈಕ್ವಲ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು. ನಮಗೆ ಎಲ್ಲ ಸ್ಪೋರ್ಟ್ಸ್ ಮೀಟ್ ಬರುವಾಗ, ಸುಮಾರು ಸ್ಪೋರ್ಟ್ಸ್ ಮೀಟ್ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಆಗ್ತಾ ಇರ್ತದೆ. ಎಲ್ಲದರಲ್ಲೂ ಎರಡು ವಿಷಯ ನಾವು ಹೇಳೋದು, ಒಂದು health. Health is very important. ನಾವು ರೆವಿನ್ಯೂ ಇಲಾಖೆನವರು, ನಮ್ಮ ಇಲಾಖೆ ಮದರ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ. ಏನೇ ಬಂದಿದ್ರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಫಸ್ಟ್ ಹೋಗಿ ನಿಂತ್ಕೋಬೇಕು, ಪೊಲೀಸ್ ಅವರು ಫಸ್ಟ್ ಹೋಗಿ ನಿಂತ್ಕೋಬೇಕು. ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡೋದಷ್ಟು ಪ್ರೆಷರ್ ಬೇರೆ ಡಿಪಾರ್ಟ್ಮೆಂಟ್ಗೆ ಬರಲ್ಲ. ರಾತ್ರಿ 2 ಗಂಟೆಗೆ ಏನಾದರೂ ಆಗಿದ್ರು ನಾವು ಹೋಗಿ ನಿಂತ್ಕೋಬೇಕು. ಡಿಸಾಸ್ಟರ್ ಆಗಿದ್ರು ಸರಿ, ಎಲೆಕ್ಷನ್ ಆಗಿದ್ರು ಸರಿ, ಏನೇ ವರ್ಕ್ ಬಂದಿದ್ರು ಸರಿ, ನಾವೇ ಫಸ್ಟ್ ಅಟೆಂಡ್ ಮಾಡ್ತಾ ಇರೋದು. ಅಷ್ಟು ಪ್ರೆಷರ್ ಅಲ್ಲಿ ಕೆಲಸ ಮಾಡುವಾಗ ನಾವು ನಮ್ಗೆ ನೋಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಈ ತರ ಒಂದು ಆಕ್ಟಿವಿಟೀಸ್ ಇವತ್ತು 2 ದಿನ ಅಷ್ಟೇ ಇಲ್ಲ, ನೀವು ಮುಂದೆ ಕೂಡ ಕಂಟಿನ್ಯೂ ಮಾಡಬೇಕು ಒಂದು. Second thing, family is very important. ನಾವು ಏನೇ ಆಗಿದ್ರು ವಾಪಸ್ ಹೋಗೋದು ಫ್ಯಾಮಿಲಿ ಜೊತೆಗೇನೆ. ಸೊ ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನು ಮೇಂಟೈನ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಅದು ಕೂಡ ತಾವೆಲ್ಲರೂ ಕೂಡ ಎಷ್ಟೇ ಕೆಲಸ ಇದ್ರೂ ಬ್ಯಾಲೆನ್ಸ್ ಮಾಡಿ ನಾವು ಅದನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಸ್ಪೋರ್ಟ್ಸ್ ಇಂದ ನಾವು ಕಲಿಯೋದು ಬಹಳಷ್ಟು ಇದೆ. ನೀವು ಈಗ ಎಲ್ಲ ಪಾರ್ಟಿಸಿಪೇಟ್ ಮಾಡುವಾಗ ಅಷ್ಟು ಡಿಸಿಪ್ಲಿನ್ ಇಂದ ಪಾರ್ಟಿಸಿಪೇಟ್ ಮಾಡ್ತೀರಾ, ಒಬ್ರಿಗೊಬ್ರು ಬಿಟ್ಕೊಡಲ್ಲ, ಎಷ್ಟೇ ಆಪೋನೆಂಟ್ ಇದ್ರೂ ಕೂಡ ಫೇರ್ ಆಗಿ ಕಾಂಪೀಟ್ ಮಾಡ್ತೀರಾ. ಇದು ಎಲ್ಲ ಕೂಡ ನಮ್ಮ ರೆಗ್ಯುಲರ್ ಆಫೀಸ್ ವರ್ಕ್ ಅಲ್ಲೂ ನಾವು ಬಳಸಬೇಕಾಗುತ್ತೆ. ಏನು ಈ ಒಂದು ಸ್ಪೋರ್ಟ್ಸ್ ಅಲ್ಲಿ ನಾವು ಏನ್ ಕಲಿತೀವೋ ಅದನ್ನು ಕೂಡ ನಮ್ಮ ಆಫೀಸ್ ವರ್ಕ್ ಅಲ್ಲಿ ಬಳಸಬೇಕಾಗುತ್ತೆ. ಈಗ ಆಫೀಸಲ್ಲಿ ಬಂದಾಗ ನಾವು ಬೇರೆ ಅವ್ರು ಬೇರೆ ಅಂತ ಆಗಲ್ಲ. ಸೇಮ್ ಸ್ಪಿರಿಟ್ ಇಂದ ಅದೇ ಕೆಲಸವನ್ನು ನಾವು ಒಬ್ಬರಿಗೊಬ್ಬರಿಗೆ ಸಪೋರ್ಟ್ ಮಾಡಿ ಆಫೀಸಲ್ಲಿ ಕೆಲಸ ಮಾಡಿದ್ರೆ ನಮಗೆ ಬೆಟರ್ ಆಗಿ ಸಾರ್ವಜನಿಕರಿಗೆ ಸರ್ವಿಸ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತದೆ. ಇದನ್ನು ನಾವು ಈ 2 ದಿನದಲ್ಲಿ ಲರ್ನ್ ಮಾಡೋಣ ಅಂತ ಹೇಳ್ತಾ, ಮತ್ತೆ ಈ ಇಷ್ಟು ವರ್ಷ ನಂತರ ನಾವು ಮಾಡ್ತಾ ಇರೋ ಸ್ಪೋರ್ಟ್ಸ್ ಇವೆಂಟ್ ತುಂಬಾ ಸಕ್ಸಸ್ಫುಲ್ ಆಗಿ ಆಗ್ಲಿ ಅಂತ. ಸುಮಾರು ಜನ ಬಂದಿದ್ದೀರಾ, both sports as well as cultural ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಕೂಡ ಬೆಸ್ಟ್ ವಿಶಸ್ ಅನ್ನು ನಮ್ಮ ಕಡೆಯಿಂದ ಹೇಳ್ತಾ, ನಮ್ಮ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಬೇಕು. ನಾವು ಕೂಡ ಬಂದಿದ್ದೀವಿ, ನಮ್ಮ ಎಲ್ಲ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಬಂದಿದ್ದೀವಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಸೊ ಈ 2 ಡೇಸ್ ತುಂಬಾ ಸಕ್ಸಸ್ಫುಲ್ ಆಗಿ ಆಗಲಿ ಅಂತ ಆಶಿಸುತ್ತಾ, I hope all of you enjoy these 2 days. Thank you.
ಉದ್ಘಾಟನೆಯನ್ನ ಮಾಡಿ ಎಲ್ಲರಿಗೂ ಶುಭ ಹಾರೈಸಿದಂತ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ವಂದನೆಗಳು.
ಆತ್ಮೀಯರೇ, ತಮಗೆಲ್ಲರಿಗೂ ಈಗಾಗಲೇ ಮಾಹಿತಿ ಸಿಕ್ಕಿದೆ. ಈ ಮೈದಾನದಲ್ಲಿ ಈಗ 100 ಮೀಟರ್ ಹಾಗೂ 4x100 metre relay ಆರಂಭದಲ್ಲಿ ನಡೀತದೆ. ಅದು ಮುಕ್ತಾಯ ಆದ ಬಳಿಕ ತಕ್ಷಣವೇ ಈ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯ ನಡೆಯುತ್ತೆ. ಅದಕ್ಕೆ ಕೆಲವು ಅಧಿಕಾರಿಗಳನ್ನು ನಾವು ನೇಮಕ ಮಾಡಿದ್ದೀವಿ. ಅವರು ನಿಮಗೆ ಎಲ್ಲ ಮಾರ್ಗದರ್ಶನವನ್ನ ಮಾಡ್ತಾರೆ. ರಿಲೇ ಹಾಗೂ 100 ಮೀಟರ್ ಓಟ ಮುಗಿದ ತಕ್ಷಣ volleyball, kabaddi, chess, badminton, carrom ಈ ಎಲ್ಲ ಪಂದ್ಯಕ್ಕಾಗಿ ತಾವೆಲ್ಲರೂ ಸುಭಾಷ್ ನಗರದ ಒಳಾಂಗಣ ಕ್ರೀಡಾಂಗಣದ ಹತ್ತಿರ ಸೇರಬೇಕು. ದಯಮಾಡಿ ನಮ್ಮ ಕ್ರೀಡಾಧಿಕಾರಿಗಳೊಂದಿಗೆ ಸಹಕರಿಸಿ. ತಾವು ಅನುಪಸ್ಥಿತರಿದ್ದರೆ ನಮಗೆ ತುಂಬಾ ತೊಂದರೆ ಆಗ್ತದೆ. ಆದಷ್ಟು ಬೇಗ ಅಲ್ಲಿ ಉಪಸ್ಥಿತರಿರಬೇಕು. ಇಲ್ಲಿ ಕ್ರಿಕೆಟ್ ಪಂದ್ಯ ಆರಂಭ ಆದ ತಕ್ಷಣ ತಾವೆಲ್ಲರೂ ಒಳ ಹಲೋ, ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಆರಂಭವನ್ನ ಕೊಡ್ತಾ ಇದ್ದಾರೆ. ಈ ಆರಂಭ ಕೇವಲ ಜಸ್ಟ್ ಇಲ್ಲೇ ಹೋಗಿ ವಾಪಸ್ ಬನ್ನಿ, ಯಾಕೆ ಕೇಳಿದ್ರೆ ರಿಯಲ್ ಆಮೇಲೆ ಮಾಡೋಣ.
Vinod sir, Vinod sir, first
First aid.
ಸ್ವಲ್ಪ ಹಿಂದೆ ಹೋಗಿ ಸರ್, ನೀವು ವಿಡಿಯೋ ಮಾಡೋರು ಗೊತ್ತಾಗ್ಬೇಕು ಕ್ಲೀನಾಗಿ.
Sir, sir, sir.
100 metre first heat ಪ್ರಾರಂಭ ಆಗಿದೆ. Second
First second ಅವ್ರೆ. ಸರ್.
ಫಿಫ್ತ್ ಬರ್ತಾ ಇದೆ. ಇದಾದ ನಂತರ ಇಷ್ಟು ಕಳಿಸ್ಕೊಡಿ. ನೋಡಿ, ಜೋರಾಗಿ. Women 100 meter running for women. ಮಹಿಳೆಯರು ಬನ್ನಿ. Yes, ready. Running for women. Women. 100 meter running for women first aid. ಎರಡೇ ಹಿಡ್ಸಿರೋದು, ಎರಡೇ ಹಿಡ್ಸಿ.
ಎರಡು ತಂಡದ ನಾಯಕರು ಹಾಗೂ ಅವರ ತಂಡವನ್ನು ಕರೆದುಕೊಂಡು ವೇದಿಕೆ ಮುಂಭಾಗದಲ್ಲಿ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಕಾರವಾರ 1 ಹಾಗೂ ಭಟ್ಕಳ ತಂಡದ ನಡುವೆ ಮೊದಲನೇ ಪಂದ್ಯ ಪ್ರಾರಂಭವಾಗಲಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಟಾಸ್ ಆಗ್ತದೆ. ಸೊ ಹಾಗಾಗಿ ಎರಡು ತಂಡದ ನಾಯಕರು ಹಾಗೂ ತಂಡದವರು ಕೂಡ ಈ ವೇದಿಕೆ ಮುಂಭಾಗದಲ್ಲಿ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಏನಾದ್ರೂ ಕೂಡ ಆದಷ್ಟು ಬೇಗನೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಕಾರವಾರ 1 ಹಾಗೂ ಭಟ್ಕಳ ತಂಡದ ನಾಯಕರು ಹಾಗೂ ತಂಡದವರು ಎಲ್ಲರೂ ಕೂಡ.
100 meter men's final. 100 meter men's final.
ಮೊದಲನೇ ಪಂದ್ಯ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ತಂಡದ ನಾಯಕರು ಈ ವೇದಿಕೆ ಮುಂಭಾಗದಲ್ಲಿ ಬರ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ತಮ್ಮ ತಂಡದೊಂದಿಗೆ.
100 meter final for men.
ಇನ್ನು ಹಲವಾರು ಮ್ಯಾಚ್ಗಳು ಇರುವುದರಿಂದ ಎಲ್ಲರೂ ಕೂಡ ಆದಷ್ಟು ಬೇಗನೆ ಈ ವೇದಿಕೆ ಮುಂದೆ ಬರಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಕಾರವಾರ 1 ಹಾಗೂ ಭಟ್ಕಳ ತಂಡದ ಮೊದಲನೇ ರೋಚಕ ಪಂದ್ಯ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.